ಹಾಯ್ ಎಲ್ರಿಗೂ ನಮಸ್ಕಾರ. ಶಾಲಿನಿ ಆನಂದ್ ಯೂಟ್ಯೂಬ್ ಬ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ನಿನ್ನೆ ಹೂವು ಕುಯ್ಯ ಅಂತ ವಿಡಿಯೋನ ಹಾಕಿದ್ದೆ ನಾನು ಸೆಣಬಿನ ಹೂವಿಂದ. ಇವತ್ತು ಅದರಲ್ಲಿ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ನಾನಿಲ್ಲಿ ಈ ಹೂವಿಂದ ಯಾವ ರೀತಿ ಸಾಂಬಾರನ್ನ ಮಾಡೋದು ಅನ್ನೋದನ್ನ ತೋರಿಸ್ತಿದ್ದೀನಿ. ಮೊದಲಿಗೆ ನಾವು ಹೂವು ಒಳಗಡೆ ಒಂದು ಗಟ್ಟಿಯಾಗಿ ಪದರ ಥರ ಇರುತ್ತೆ, ಅದನ್ನು ತೆಗಿಬೇಕು. ಕೆಲವರು ತೆಗಿತಾರೆ, ಕೆಲವರು ಹಾಗೇನೆ ಹಾಕ್ತಾರೆ, ಆದರೆ ನಾವು ತೆಗೆದು ಹಾಕ್ತೀವಿ ನಮ್ಮ ಮನೆಯಲ್ಲಿ. ಹಾಗೆ ಮೊಗ್ಗುಗಳನ್ನು ಸಹ ನಾನು ಕುಯ್ಕೊಂಬಂದಿದ್ದೆ, ಅದನ್ನು ಸಹ ಅದರೊಳಗಡೆ ಹಾಕ್ತಿದ್ದೀನಿ. ಮೊಗ್ಗೇನು ಸೋಸೋ ಅವಶ್ಯಕತೆ ಇರಲ್ಲ. ಹುಳ ಇಲ್ದಿರೋ ಮೊಗ್ಗನ್ನ ಕುಯ್ದು ತಂದಿದ್ರೆ ಅದನ್ನು ಹಾಗೆ ಹಾಕ್ಬೋದು. ಹೂವು ಎಲ್ಲ ಸೋಸಿ ಆದಮೇಲೆ ಒಂದು ಕುಕ್ಕರ್ಗೆ ಸ್ವಲ್ಪ ತೊಗರಿಬೇಳೆ ಅಥವಾ ಅಲಸಂದೆ ಕಾಳು, ಹೆಸ್ರು ಕಾಳು ಯಾವ ಜೊತೆನಾದರೂ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ತೊಗರಿಬೇಳೆನ ತಗೊಂತಿದ್ದೀನಿ. ಅದಕ್ಕೆ ಒಂದು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಬೇಯೋಕ್ಕೆ ಒಂದು ಟೊಮ್ಯಾಟೊ, ಹಾಗೆ ಒಂದು ಅರ್ಧ ಈರುಳ್ಳಿಯನ್ನು ಹಾಕಬೇಕಾಗುತ್ತೆ. ಇವುಗಳನ್ನೆಲ್ಲ ನಾನು ಬೇಳೆ, ಟೊಮೆಟೊ, ಈರುಳ್ಳಿಯನ್ನು ನೀಟಾಗಿ ತೊಳ್ಕೊತಿದ್ದೀನಿ. ಆಮೇಲೆ ಹೂವನ್ನು ಕೂಡ ಸಪ್ರೇಟಾಗಿ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹೂಗಳು ಮತ್ತು ಈ ಬೇಳೆ ಎಲ್ಲ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಬೇಯೋಕ್ಕೆ ಇಡ್ತಾಯಿದ್ದೀನಿ ನಾನು. ಮಿಕ್ಸಿ ಜಾರ್ಗೆ ಒಂದು ಮುಷ್ಟಿಯಷ್ಟು ಕಾಯಿ, ಒಂದು 4 ಮೆಣಸು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು. ಉಪ್ಸಾರಿಗೆ ಹುಣಸೆಹಣ್ಣು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕಿ, ಇನ್ನು ಮಿಕ್ಕಿದಂಥ ಅರ್ಧ ಈರುಳ್ಳಿ, ಹಾಗೆ ಒಂದು ಈರುಳ್ಳಿನ ಹಾಗೆ ಹಾಕ್ತಿರೋ ಅಂಥದ್ದು ರುಬ್ಬಕ್ಕೆ. ನಾನು ಇಷ್ಟೆಲ್ಲ ರೆಡಿ ಮಾಡೋದ್ರೊಳಗಡೆ ಅದು ಕೂಡ ವಿಷಲ್ ಆಯಿತು. ಒಂದು ವಿಷಲ್ ಆದಮೇಲೆ ಅದನ್ನು ಏರ್ನ ಔಟ್ ಮಾಡಿ ಬೇಯಕ್ಕೆ ಹಾಕಿರೋಂಥ ಟೊಮೊಟೊ, ಹಾಗೆ ಬೆಂದಿರೋ ಅಂಥ ಈರುಳ್ಳಿ ಮತ್ತು ಬೆಂದಿರೋ ಅಂಥ ಒಂದು ಬೆಳ್ಳುಳ್ಳಿನ ನೀಟಾಗಿ ಬಿಡಿಸಿ ಅದರೊಳಗಡೆ ಹಾಕೊಬೇಕು. ಹಾಗೆ ಬೇಯಿಸಿರೋ ಅಂಥ ಹೂವು ಮತ್ತು ಕಾಳನ್ನು ಮಸಾಲದಲ್ಲಿ ಹಾಕಿ ಸ್ವಲ್ಪ ರುಬ್ಕೊಬೇಕು.
ಹೂವು ಮತ್ತು ಕಾಳಿರೋ ಅಂಥ ಕುಕ್ಕರ್ಗೆ ಸ್ವಲ್ಪ ಉಪ್ಪು ಹಾಕಿ ಅದು ಉಪ್ಪು ಹಿಡೀಲಿ ಅಂತ ಹೇಳಿ ಇನ್ನೊಂದು ಸಲ ಬೇಯೋಕ್ಕೆ ಇಡಬೇಕು. ಈ ಮಸಾಲಾನ ನಾವು ಅಷ್ಟರೊಳಗಡೆ ಅದು ಬೇಯೋದ್ರೊಳಗಡೆ ನಾವು ರುಬ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸೈಡಲ್ಲಿ ನಾವು ಒಗ್ಗರಣೆಗೆ ಹಾಕ್ಬೋದು. ಇಲ್ಲಿ ಕುಕ್ಕರಲ್ಲಿ ಕೂಡ ಸೊಪ್ಪು ಕಾಳು ಚೆನ್ನಾಗಿ ಬೆಂದಿದೆ ಉಪ್ಪಿಡ್ದು. ಇವಾಗ ಇದನ್ನು ಸೈಡಿಗೆ ಎತ್ತಿಕ್ಕಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಹಾಗೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕಿ ಒಂದು ಕುದಿ ಚೆನ್ನಾಗಿ ಕುದಿಲಿಕ್ಕೆ ಅದನ್ನು ಬಿಡಬೇಕು. ನೀರನ್ನ ಒಂದು ಸ್ವಲ್ಪ ಕಮ್ಮಿನೇ ಹಾಕಬೇಕು. ಯಾಕಂತ ಹೇಳಿದ್ರೆ ನಾವು ಹೂವು ಮತ್ತು ಕಾಳನ್ನ ಬೇಯಿಸಿರೋಂಥ ನೀರನ್ನ ಸಪ್ರೇಟ್ ಮಾಡಿ ಅದನ್ನು ಕೂಡ ಇದರಲ್ಲಿ ಹಾಕಬೇಕು. ಅದರಿಂದ ಇದಕ್ಕೆ ಸ್ವಲ್ಪ ರುಚಿ ಜಾಸ್ತಿ ಬರುತ್ತೆ. ಸೊ ಅದರಿಂದ ನಾವು ಮಸಾಲಾಗೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕಬೇಕು. ನಾನಿವಾಗ ಹೂವು ಮತ್ತು ಕಾಳಲ್ಲಿ ಬೇಯಿಸಿರೋ ಅಂಥ ನೀರನ್ನ ಸಪ್ರೇಟ್ ಮಾಡ್ತಿದ್ದೀನಿ. ಇದು ಸಪ್ರೇಟ್ ಆದಮೇಲೆ ಸಾಂಬಾರು ಒಂದು ಕುದಿ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ಇದನ್ನು ಸೇರಿಸಿ, ಈ ನೀರನ್ನ ಸೇರಿಸಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಇನ್ನೊಂದು ಕುದಿ ಬೇಯಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರೆಲ್ಲ ರೆಡಿ ಆದಮೇಲೆ ಇವಾಗ ಪಲ್ಯನ ಮಾಡಬೇಕು ಹೂವು ಮತ್ತು ಕಾಳಿಂದು. ಅದಕ್ಕೆ ಒಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಕರಿಬೇವು, ಒಂದು ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ನೀರು ಚೆನ್ನಾಗಿ ಎಣ್ಣೆಯಲ್ಲಿ ಸುಂಡಿಸ್ತಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಬೇಯಿಸಿಟ್ಟಿರೋಂಥ ಹೂವು ಕಾಳನ್ನ ಸೇರಿಸಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ, ಏನಾದರೂ ಸಪ್ಪೆ ಅಂತ ಅನಿಸಿದ್ರೆ ಸ್ವಲ್ಪ ಪುಡಿ ಉಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಈ ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ನ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. Thank you for watching.